ಒಮ್ಮೊಮ್ಮೆ ಲವ್ ಮ್ಯಾರೇಜ್ ಆದರೂ ಸಹ ಜನ ತುಂಬಾ ಚಿಂತೆಗೀಡಾಗಿರುತ್ತಾರೆ ಮತ್ತು ಅವರು ಡಿವೋರ್ಸ್ ತೆಗೆದುಕೊಳ್ಳುತ್ತಾರೆ. ಅದೇ ರೀತಿಯ ಒಂದು ಕಥೆ ನನ್ನ ಗೆಳತಿಯ ಜೀವನದಲ್ಲೂ ಆಗಿತ್ತು. ಮದುವೆಯಾದ ಎರಡು ವರ್ಷಗಳಂತೂ ಅವರು ಚೆನ್ನಾಗಿ ಕಳೆದರು. ಈ ಎರಡು ವರ್ಷಗಳಲ್ಲಿ ಅವರಿಗೆ ಎರಡು ಮಕ್ಕಳು ಸಹ ಆದರು. ಆ ನಂತರ ಅವರ ಜೀವನದಲ್ಲಿ ಅವರ ಫ್ಯಾಮಿಲಿಗೆ ಸಂಬಂಧಪಟ್ಟಂತೆ ಜಗಳಗಳು ಆಗಲು ಶುರುವಾದವು. ಅವಳಿಗೆ ತನ್ನ ಗಂಡನ ಮನೆಯ ಫ್ಯಾಮಿಲಿಯ ಜೊತೆ ಅಡ್ಜಸ್ಟ್ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಇವಳು ತನ್ನ ಫ್ಯಾಮಿಲಿಯನ್ನು ನೋಡಿಕೊಂಡು ಹೋಗಲಿ ಎಂದು ಅವಳ ಗಂಡ ಬಯಸಿದ್ದನು. ಆದರೆ ಇವಳು ಫ್ಯಾಮಿಲಿಯನ್ನು ನೋಡಿಕೊಳ್ಳುವುದು ದೂರದ ಮಾತಾಗಿತ್ತು. ಅವರನ್ನು ಕಂಡರೆ ಸಿಡಿಮಿಡಿಗೊಳ್ಳುತ್ತಿದ್ದಳು. ಸ್ವಲ್ಪ ದಿನಗಳ ಮಟ್ಟಿಗೆ ನನ್ನ ಗೆಳತಿಯ ಗಂಡನೂ ಹಾಗೆ ಕಾಲ ಕಳೆದನು. ಅದಾದ ಮೇಲೆ ಅವನು ಒಂದು ಒಪ್ಪಂದಕ್ಕೆ ಬಂದನು. ಒಂದು ವೇಳೆ ನೀನು ನನ್ನ ಫ್ಯಾಮಿಲಿಯನ್ನು ಚೆನ್ನಾಗಿ ನೋಡಿಕೊಂಡರೆ ಮಾತ್ರ ನೀನು ನನ್ನ ಜೊತೆ ಇರಬಹುದು, ಇಲ್ಲ ಅಂದರೆ ನನಗೆ ಡಿವೋರ್ಸ್ ನೀಡಿ ನಿನ್ನ ಮನೆಗೆ ಹೊರಟು ಹೋಗು ಎಂದಿದ್ದರು. ಇವಳಿಗೂ ಇವನ ಫ್ಯಾಮಿಲಿ ಜೊತೆ ಇರಲು ಇಷ್ಟವಿರಲಿಲ್ಲ. ಇವಳು ಡಿವೋರ್ಸ್ ತೆಗೆದುಕೊಂಡು ಎರಡು ಮಕ್ಕಳನ್ನು ಕರೆದುಕೊಂಡು ತನ್ನ ತವರಿಗೆ ಬಂದಳು. ನಾನು ಅವಳನ್ನು ನೋಡಿ ತುಂಬಾ ಹೆದರಿದ್ದೆ. ಆಗಲೇ ನಾನು ಎಂದು ಲವ್ ಮ್ಯಾರೇಜ್ ಮಾಡಿಕೊಳ್ಳುವುದಿಲ್ಲವೆಂದು ತೀರ್ಮಾನಿಸಿದೆ. ಏನಾದರೂ ಆಗಲಿ ನಾನು ನನ್ನ ಅಪ್ಪ ಅಮ್ಮ ಹೇಳಿದ ಹುಡುಗನನ್ನೇ ಮದುವೆಯಾಗುತ್ತೇನೆ. ಹಾಗೆ ಒಂದು ದಿನ ನನ್ನ ಅಪ್ಪ ಅಮ್ಮನ ಆಸೆಯಂತೆ ನನ್ನ ಮದುವೆಯಾಯಿತು. ರಾತ್ರಿ ಒಂಬತ್ತು ಗಂಟೆಯಿಂದಲೂ ನಾನು ನನ್ನ ಗಂಡನಿಗಾಗಿ ಕಾಯುತ್ತಿದ್ದೆ. ಅವನು ಮನೆಗೆ ಬಂದಾಗ ಮಾರನೇ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿತ್ತು. ಆಗ ನಾನು ಅವರ ಮೇಲೆ ಮುಗಿಬಿದ್ದಿದ್ದೆ. ನನಗೆ ಹೈ ಬಿಪಿ ಆಗಿತ್ತು. ನಾನು ಅವರಿಗೆ ಹೇಳಿದೆ, ನೀವು ಇನ್ನೆಂದೂ ಈ ರೀತಿ ಮಾಡಬೇಡಿ ಎಂದು ಹೇಳಿದೆ. ಮದುವೆಯಾದ ಒಂದು ವಾರದ ನಂತರವೇ ಅವರು ಈ ರೀತಿ ವಿಚಿತ್ರವಾಗಿ ಆಡಲು ಶುರು ಮಾಡಿದ್ದರು. ಇದರಿಂದ ನಾನು ತುಂಬಾ ತಳಮಳಗೊಂಡಿದ್ದೆ. ಅವರ ಮೇಲೆ ನಾನು ತುಂಬಾ ಸಿಟ್ಟು ಮಾಡಿಕೊಂಡೆ. ಆಗ ಅವರು ಕೈಯಲ್ಲಿ ಎರಡು ಲಕೋಟೆಯನ್ನು ಹಿಡಿದುಕೊಂಡು ನನ್ನ ಮುಂದೆ ಹಿಡಿಯುತ್ತಾ, ಇದು ನಮ್ಮ ಹನಿಮೂನ್ ಟಿಕೆಟ್. ಇದನ್ನು ನೋಡಿ ನನಗೆ ತುಂಬಾ ಖುಷಿಯಾಯಿತು. ನಾನು ತುಂಬಾ ನಕ್ಕು ಹೇಳಿದೆ, ಈಗ ನಿಮ್ಮ ಮೇಲೆ ನನ್ನ ಯಾವುದೇ ಕಂಪ್ಲೇಂಟ್ ಇಲ್ಲ. ಈಗ ನನಗೆ ಹೇಳಿ, ನಾವು ಹನಿಮೂನ್ಗೆ ಯಾವಾಗ ಹೋಗುತ್ತಿದ್ದೇವೆ? ನಾನು ಇದು ವಿದೇಶಕ್ಕೆ ಹೋಗುವ ಟಿಕೆಟ್ ಎಂದು ತಿಳಿದುಕೊಂಡಿದ್ದೆ. ದುಬೈ ಅಥವಾ ಕೆನಡಾಗೆ ಹೋಗುವ ಟಿಕೆಟ್ ಇರಬೇಕು ಎಂದುಕೊಂಡಿದ್ದೆ. ಅಲ್ಲಿ ಹೋದರೆ ನಮ್ಮ ಹನಿಮೂನ್ ತುಂಬಾ ಚೆನ್ನಾಗಿ ಆಗುವುದು ಎಂದು ನಾನು ಯೋಚಿಸುತ್ತಿದ್ದೆ. ಆಗ ಅವರು ಹೇಳಿದರು, ಬೇಗ ತಯಾರಾಗು, ನಾವು ಈಗಲೇ ಹೊರಡಬೇಕು ಎಂದಾಗ ನಾನು ಹೇಳಿದೆ, ಈಗ ಎಂದರೆ ಹೇಗೆ ಸಾಧ್ಯ ಎಂದು ನಾನು ಅವನಲ್ಲಿ ವಾದ ಮಾಡತೊಡಗಿದೆ. ಆಗ ಅವನು ಹೇಳಿದನು, ನಮಗೆ ಹೊರಡಲು ಇದೇ ಸರಿಯಾದ ಸಮಯವಾಗಿದೆ. ಅಷ್ಟಕ್ಕೂ ಸಂಜೆ ಸಪರ್ ಮಾಡುವುದು ಒಳ್ಳೆಯದಲ್ಲ ಎಂದು ಹೇಳಲಾಗುತ್ತದೆ. ಆದರೆ ನನಗೆ ಬಟ್ಟೆಯನ್ನು ಪ್ಯಾಕ್ ಮಾಡಲು ಸಂಜೆ ಆರು ಗಂಟೆ ಆಗಿ ಹೋಗಿತ್ತು. ಆಗ ನನ್ನ ಅತ್ತೆ ನಮ್ಮಲ್ಲಿ ಹೇಳಿದರು, ಮಗನೇ, ಸಂಜೆಯ ಹೊತ್ತು ಮನೆಯಿಂದ ಹೊರಡುವುದು ಒಳ್ಳೆಯದಲ್ಲ. ನೀವು ಯಾವ ಸಮಯದಲ್ಲಿ ಹೊರಗೆ ಹೊರಟಿದ್ದೀರೆಂದರೆ. ಹೇಗಿದ್ದರೂ ಈಗ ರಾತ್ರಿಯಾಗುತ್ತಿದ್ದಂತೆ ತುಂಬಾ ಚಳಿ ಶುರುವಾಗುತ್ತದೆ. ಈಗ ಹಗಲು ಚಿಕ್ಕದಾಗಿರುತ್ತದೆ. ನೀವು ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ನನ್ನ ಅತ್ತೆ ನಮ್ಮನ್ನು ಹೋಗುವುದು ಬೇಡ ಎಂದು ಹೇಳಿದ್ದರು. ಆದರೆ ನಾನು ಅವಳ ಯಾವುದೇ ಮಾತನ್ನು ಕೇಳಲಿಲ್ಲ. ನನ್ನ ಅತ್ತೆಯನ್ನು ತಪ್ಪು ತಿಳಿದುಕೊಂಡೆ. ಆಗ ನಾನು ಹೇಳಿದೆ, ನಾವು ಇದೇ ವೇಳೆಯಲ್ಲಿ ಹೋಗಬೇಕು. ಆದರೂ ನನ್ನ ಅತ್ತೆ ನನ್ನ ಮಾತನ್ನು ತಪ್ಪಾಗಿ ತಿಳಿದುಕೊಳ್ಳಲಿಲ್ಲ. ನಾವಿಬ್ಬರೂ ಮನೆಯಿಂದ ಹೊರಟೆವು. ನಾನು ಗಾಡಿಯಲ್ಲಿ ಕುಳಿತುಕೊಂಡ ತಕ್ಷಣ ಕೇಳಿದೆ, ನಾವು ಎಲ್ಲಿಗೆ ಹೋಗುತ್ತಿದ್ದೇವೆ? ನಾನು ತಯಾರಾಗಿರುವುದರ ಗಡಿಬಿಡಿಯಲ್ಲಿ ನಾವು ಎಲ್ಲಿಗೆ ಹೋಗುತ್ತಿದ್ದೇವೆ ಎಂದು ಕೇಳುವುದನ್ನೇ ಮರೆತೆ. ಆಗ ನನಗೆ ನನ್ನ ಗಂಡನು ಒಂದು ವಿಚಿತ್ರ ರೀತಿಯ ಉತ್ತರ ನೀಡಿದನು.
ಅವನು ಹೇಳಿದನು, ನಾವು ಎಲ್ಲಿಗೆ ಹೋಗಬೇಕು? ನೀನು ನಿನ್ನ ಅಪ್ಪ ಅಮ್ಮನ ಮನೆಗೆ ಅಂದರೆ ಮಂಗಳೂರಿಗೆ ಹೋಗುತ್ತಿದ್ದೀಯಾ. ಅಲ್ಲಿ ನಾವಿಬ್ಬರು ಒಳ್ಳೊಳ್ಳೆ ಜಾಗಕ್ಕೆ ಹೋಗಿ ಸುತ್ತಾಡೋಣ. ಈಗ ನನಗೆ ಸ್ವಲ್ಪ ಬೇಜಾರಾಗಿತ್ತು. ಏಕೆಂದರೆ ಮಂಗಳೂರು ಸುತ್ತಮುತ್ತ ನಾನು ಕರಾವಳಿ, ಕೇರಳ, ಗೋವಾದವರೆಗೂ ಸುತ್ತಾಡಿದ್ದೆ. ಏಕೆಂದರೆ ನಾನು ಮಂಗಳೂರಿನ ನಿವಾಸಿಯಾಗಿದ್ದೆ. ನನ್ನ ಮದುವೆ ಬೆಂಗಳೂರಿನಲ್ಲಿ ಆಗಿತ್ತು. ಆದ್ದರಿಂದ ನಾನು ತಲೆಯಲ್ಲಿ ತುಂಬಿಕೊಂಡಿದ್ದೆ. ನನಗೆ ಹೊಸ ಹೊಸ ಜಾಗವನ್ನು ನೋಡುವುದು, ಸುತ್ತಾಡುವುದು ಎಂದರೆ ತುಂಬಾ ಇಷ್ಟವಾಗಿತ್ತು. ಆದರೆ ನನ್ನ ಗಂಡ ನನ್ನನ್ನು ಮಂಗಳೂರಿಗೆ ಕರೆದುಕೊಂಡು ಹೋಗುತ್ತಿದ್ದರು. ನನಗೆ ಸಿಟ್ಟು ಬಂದಿತ್ತು. ಆದರೆ ನಾನು ಸುಮ್ಮನಾಗಿದ್ದೆ. ಮಂಗಳೂರಿಗೆ ಬರಲು ನಾವು ಸಂಜೆ ಆರು ಗಂಟೆಗೆ ಮನೆಯಿಂದ ಹೊರಟೆವು. ಆದರೆ ಊಟ ಮಾಡುತ್ತಾ, ತಿನ್ನುತ್ತಾ, ಕುಡಿಯುತ್ತಾ ಅಂತ ಆಗಲೇ ಎಂಟು ಗಂಟೆ ಆಗಿತ್ತು. ಬೆಂಗಳೂರಿನಲ್ಲಿ ರಾತ್ರಿ ತುಂಬಾ ಹೊತ್ತಿನವರೆಗೆ ಅಂಗಡಿಗಳೆಲ್ಲ ತೆರೆದಿದ್ದವು. ನಾವು ಆಗ ಸಿಟಿಯನ್ನು ದಾಟಿ ಮುಂದೆ ಸಾಗಿ ಬಂದಿದ್ದೆವು. ನಾವಿಬ್ಬರೇ ಗಾಡಿಯಲ್ಲಿ ಒಬ್ಬರಿಗೊಬ್ಬರು ಜಗಳದಲ್ಲಿ ತೊಡಗಿದ್ದೆವು. ಈಗ ನನಗೆ ಏನೋ ಒಂದು ಕಾದಿದೆ ಎಂದು ಅನಿಸಿತು. ಯಾರೋ ನಮ್ಮನ್ನು ಹಿಂಬಾಲಿಸುತ್ತಿದ್ದಾರೆ ಎಂದು ಅನಿಸಿತು. ಈಗಂತೂ ಘಾಟ್ ಸೆಕ್ಷನ್ ಶುರುವಾಗಿತ್ತು. ಹತ್ತಿರದಲ್ಲಿ ಎಲ್ಲೂ ಮನೆ ಕಾಣುತ್ತಿರಲಿಲ್ಲ. ನಮ್ಮನ್ನು ಹಿಂಬಾಲಿಸುತ್ತಿರುವ ಗಾಡಿ ಕಪ್ಪು ಬಣ್ಣದ್ದಾಗಿತ್ತು. ಎರಡು ಮೂರು ಬಾರಿ ನಮ್ಮನ್ನು ಓವರ್ ಟೇಕ್ ಮಾಡಿತ್ತು. ಮೊದಲಂತೂ ನನಗೆ ಡೌಟ್ ಬಂತು. ಆಗ ನಾನು ಇದು ನನ್ನ ಭ್ರಮೆ ಇರಬಹುದು ಎಂದು ಅಂದುಕೊಂಡೆ. ಈಗ ಸುಮಾರು ಇಪ್ಪತ್ತು ನಿಮಿಷದಿಂದ ನಮ್ಮನ್ನು ಫಾಲೋ ಮಾಡುತ್ತಿದ್ದರು. ಈಗ ನನಗೆ ಹೆದರಿಕೆ ಶುರುವಾಯಿತು. ಆದರೆ ನಾನು ನನ್ನ ಗಂಡನಿಗೆ ಈ ವಿಷಯವನ್ನು ತಿಳಿಸಲಿಲ್ಲ. ಏಕೆಂದರೆ ಗಾಡಿ ಓಡಿಸುತ್ತಾ ಅವರ ದೃಷ್ಟಿ ಗಾಡಿಯಿಂದ ಬೇರೆ ಕಡೆಗೆ ಹೊರಡಬಾರದು ಎಂಬುದು ನನ್ನ ಅಭಿಪ್ರಾಯವಾಗಿತ್ತು. ಅವರು ತುಂಬಾ ಚಿಂತೆಗೊಳಗಾಗಬಹುದು. ಅವರ ಎಲ್ಲಾ ಗಮನ ಗಾಡಿಯ ಕಡೆಗೆ ಹೋಗುವುದು. ಅದಕ್ಕಾಗಿ ನಾನು ಸುಮ್ಮನಾಗಿದ್ದೆ. ನನಗೆ ಸುಮಂತ್ನಿಗೆ ಸಿಟ್ಟು ಬರುವ ಹಾಗೆ ಮಾಡುವುದು ಇಷ್ಟವಿರಲಿಲ್ಲ. ತುಂಬಾ ಹೊತ್ತಿನಿಂದ ಅವನು ಸಿಟ್ಟಿನಿಂದ ಕುಳಿತುಕೊಂಡಿದ್ದನು. ಸ್ವಲ್ಪ ಸಮಯದ ನಂತರ ಅವನು ಹೇಳಿದನು, ನೀನು ನನ್ನ ಜೊತೆ ತುಂಬಾ ಕೆಟ್ಟದಾಗಿ ನಡೆದುಕೊಳ್ಳುತ್ತಿದ್ದೀಯಾ. ಮದುವೆಯಾದ ಮೇಲೆ ನೀನು ನಿನ್ನ ಬಾಯಿಗೆ ಬೀಗ ಹಾಕಿಕೊಳ್ಳಬೇಕು. ಹೇಗಿದ್ದರೂ ಮದುವೆಯಾದ ಹೊಸತರಲ್ಲಿ ಹುಡುಗಿಯರು ತುಂಬಾ ನಾಚಿಕೊಳ್ಳುತ್ತಾರೆ. ಆದರೆ ನೀನು ಮದುವೆಯಾದ ಹೊಸತರಲ್ಲಿ ತುಂಬಾ ಹಾರಾಡುತ್ತಿದ್ದೀಯಾ. ನಾನು ನನ್ನ ಟೀಚರ್ ಜೊತೆ ಮದುವೆಯಾಗಿದ್ದೇನೆ ಎಂದು ನನಗೆ ಅನಿಸುತ್ತಿದೆ. ಹೀಗೆ ನಾವು ಮಾತನಾಡುತ್ತಿದ್ದೆವು. ಆಗ ಒಂದು ಜೋರಾದ ಶಬ್ದದೊಂದಿಗೆ ನಮ್ಮ ಹಿಂದಿನ ಕಪ್ಪು ಗಾಡಿಯು ನಮ್ಮನ್ನು ಓವರ್ ಟೇಕ್ ಮಾಡಿ ನಮ್ಮ ಮುಂದೆ ಬಂದು ನಮ್ಮ ಗಾಡಿಗೆ ಅಡ್ಡಲಾಗಿ ನಿಂತಿತು. ಒಂದು ಕ್ಷಣ ಏನೋ ದುರ್ಘಟನೆ ನಡೆಯುವುದು ಎಂದು ನಮಗೆ ಅನಿಸಿತು. ಆದರೆ ಆ ಮನುಷ್ಯನು ನಮ್ಮ ಗಾಡಿ ಸ್ಲೋ ಆಗುತ್ತಿದ್ದಂತೆ ಯಾವ ರೀತಿ ನಮ್ಮ ಮುಂದೆ ಅವನ ಗಾಡಿಯನ್ನು ತಂದು ನಿಲ್ಲಿಸಿದನೆಂದರೆ ನಾವು ಕಕ್ಕಾಬಿಕ್ಕಿಯಾದೆವು. ಈಗ ನಾವು ನಮ್ಮ ಜೀವ ಉಳಿಸಿಕೊಳ್ಳುವುದು ಒಂದೇ ಬಾಕಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಂಡೆವು. ಈಗ ಅವರ ಗಾಡಿಯ ಬಾಗಿಲು ತೆರೆದಿದ್ದವು. ನಾವು ಅವರನ್ನು ಪೊಲೀಸರು ಎಂದುಕೊಂಡೆವು. ಆದರೆ ಅವರನ್ನು ನೋಡಿದಾಗ ಒಬ್ಬರೋ ಇಬ್ಬರೋ ಇರಲಿಲ್ಲ. ಬದಲಾಗಿ ಆರರಿಂದ ಏಳು ಜನರಿದ್ದರು. ಆದರೆ ಅವರು ಸಮವಸ್ತ್ರದಲ್ಲಿ ಇರಲಿಲ್ಲ. ಎಲ್ಲರೂ ಕಪ್ಪು ನೀಲಿ ಬಟ್ಟೆಯನ್ನು ತೊಟ್ಟಿದ್ದರು. ನನ್ನ ಗಂಡ ಮತ್ತು ನಾನು ಅವರನ್ನು ನೋಡಿ ಕಕ್ಕಾಬಿಕ್ಕಿಯಾದೆವು. ಅವರು ಮುಂದೆ ಬಂದು ನಮ್ಮ ಗಾಡಿಯ ಗ್ಲಾಸನ್ನು ಬಡಿಯುತ್ತಿದ್ದರು. ಆಗ ನಮಗೆ ಅರ್ಥವಾಯಿತು, ಇವರು ಯಾವುದೇ ಸಾಮಾನ್ಯ ಮನುಷ್ಯರಲ್ಲ. ಇವರು ತುಂಬಾ ಖತರ್ನಾಕ್ ಇದ್ದಾರೆ. ನನಗಂತೂ ಇವರು ಲೂಟಿಕೋರರು ಎಂದು ಅನಿಸಿತು. ಇದನ್ನು ಯೋಚಿಸುತ್ತಾ ನಾನು ಹೆದರಿ ಹೋದೆ. ನಾನು ಮನಸ್ಸಿನಲ್ಲಿ ದೇವರನ್ನು ಪ್ರಾರ್ಥಿಸಿಕೊಂಡೆ, ಓ ದೇವರೇ, ನಮ್ಮನ್ನು ಈ ರೀತಿ ಪರೀಕ್ಷಿಸಬೇಡ. ಇವರಿಂದ ನಮ್ಮ ಜೀವನವನ್ನು ಉಳಿಸು. ಆದರೆ ಅವರು ಒತ್ತಾಯಪೂರ್ವಕವಾಗಿ ನನ್ನ ಗಂಡನನ್ನು ಗಾಡಿಯಿಂದ ಕೆಳಗಿಳಿಯಲು ಹೇಳಿದರು. ಒಂದು ವೇಳೆ ನಾವು ಬಾಗಿಲನ್ನು ತೆರೆಯದಿದ್ದರೆ ಇವರು ಗ್ಲಾಸನ್ನು ಒಡೆದು ನಮ್ಮನ್ನು ಹೊರಗಡೆ ಎಳೆಯುತ್ತಿದ್ದರು. ಆಗ ನನ್ನ ಗಂಡ ನನಗೆ ಹೇಳಿದರು, ನೀನು ಹಿಂದಿನ ಸೀಟಿಗೆ ಹೋಗು. ಗಾಡಿಯ ಬಾಗಿಲನ್ನು ತೆರೆಯದೆ ಹಿಂದಿನ ಸೀಟಿಗೆ ಹೋಗುವುದು ತುಂಬಾ ಕಷ್ಟವಾಗಿತ್ತು.
ನಾನು ತುಂಬಾ ಹೆದರಿಕೆಯಿಂದ ನನ್ನ ಗಂಡನ ಬಳಿಯೇ ಕುಳಿತಿದ್ದೆ. ಆಗ ಅವರು ಬಂದೂಕನ್ನು ತೋರಿಸಿ ಗಾಡಿಯ ಬಾಗಿಲನ್ನು ತೆರೆಯಿರಿ ಎಂದು ಹೇಳಿದರು. ಆಗ ನನ್ನ ಗಂಡ ಕೈಮುಗಿದು ಹೇಳಿದರು, ನಿಮಗೆ ಏನು ಬೇಕೋ ಅದನ್ನು ನನ್ನಿಂದ ತೆಗೆದುಕೊಳ್ಳಬಹುದು ಎನ್ನುತ್ತಾ ನಾವು ಗಾಡಿಯ ಕಾಗದ ಪತ್ರ ಮತ್ತು ಹಣ ಮತ್ತು ಮುಂತಾದವುಗಳನ್ನು ಅವರ ಕೈಗೆ ಒಪ್ಪಿಸಿದೆವು. ಒಬ್ಬನು ಎಲ್ಲವನ್ನೂ ತಮ್ಮ ಬಳಿ ಇದ್ದ ಒಂದು ಬ್ಯಾಗಿಗೆ ತುಂಬಿಸಿಕೊಂಡನು ಮತ್ತು ನನ್ನ ಗಂಡನಲ್ಲಿ ಹೇಳಿದ, ನೀನು ಗಾಡಿಯಿಂದ ಕೆಳಗೆ ಇಳಿ, ನೀನು ಇಳಿಯುವುದಿಲ್ಲವೆಂದರೆ ನಿನಗೆ ಗುಂಡನ್ನು ಹಾರಿಸಿ ಇಲ್ಲಿಯೇ ಮಲಗಿಸಿ ಬಿಡುತ್ತೇವೆ. ಅವರು ತುಂಬಾ ಸಿಟ್ಟಿನಿಂದ ಇದ್ದರು. ಅವರು ತುಂಬಾ ಸಿಟ್ಟಿನಲ್ಲಿ ಇದ್ದರು. ಅವರು ನಮ್ಮಿಂದ ಮೊಬೈಲನ್ನು ಕಿತ್ತುಕೊಂಡು ನಮ್ಮಲ್ಲಿರುವ ಎಲ್ಲಾ ಹಣ ಆಭರಣಗಳೆಲ್ಲವನ್ನು ದೋಚಿಕೊಂಡು ಅವರು ಪರಾರಿಯಾಗಬಹುದು ಎಂದು ಅಂದುಕೊಂಡಿದ್ದೆ. ಆದರೆ ಹಾಗೆ ಆಗಿರಲಿಲ್ಲ. ಅವರು ನನಗೂ ಗಾಡಿಯಿಂದ ಹೊರಕ್ಕೆ ಬರಲು ಹೇಳಿದ್ದರು. ಅವರಲ್ಲಿರುವ ಎಲ್ಲರೂ ಕ್ರೂರಿಗಳಂತೆ ಕಂಡರು. ಅವರು ಯಾವ ರೀತಿ ಕೂಗುತ್ತಿದ್ದಾರೆ ಎಂದರೆ ನನ್ನ ಕಿವಿಯಲ್ಲಿ ಅವರ ಕೂಗು ಗುನುಗುನಿಸುತ್ತಿತ್ತು. ನಾನಂತೂ ತುಂಬಾ ಗಾಬರಿಯಾದೆ. ನಾನು ಹೆದರಿಕೊಂಡು ಹಾಗೆ ನಿಂತಿದ್ದೆ. ಈಗ ಅವರು ಐದು ಜನರು ನನ್ನನ್ನು ನೋಡಿ ನಗತೊಡಗಿದರು. ನೋಡ್ರಪ್ಪ ಒಳ್ಳೆಯ ಹುಡುಗಿಯರು, ಮುಗ್ಧ ಹುಡುಗಿಯರು ಎಂದರೆ ಹೇಗೆ ಇರುತ್ತಾರೆ. ಅಣ್ಣ ನಿನ್ನ ಹೆಂಡತಿಯಂತೂ ಒಳ್ಳೆಯ ಮನೆತನದ ಹುಡುಗಿಯಾಗಿದ್ದಾಳೆ ಒಬ್ಬ ವ್ಯಕ್ತಿ ನಗುತ್ತಾ ನನ್ನ ಗಂಡನಲ್ಲಿ ಹೇಳಿದನು. ಆಗ ನನ್ನ ಗಂಡನು ಅವರ ಮುಂದೆ ಕೈ ಜೋಡಿಸುತ್ತಾ ಹೇಳಿದನು, ನೋಡಿ ನೀವು ಲೂಟಿಕೋರರೆಂದು ನನಗೆ ಚೆನ್ನಾಗಿ ಗೊತ್ತು. ಪ್ಲೀಸ್ ನನ್ನ ಹೆಂಡತಿಗೆ ಏನು ಮಾಡಬೇಡಿ. ನನ್ನ ಬಳಿ ಏನಿದೆಯೋ ಎಲ್ಲವನ್ನೂ ನಿಮಗೆ ಕೊಡುತ್ತೇನೆ. ಏನಾದರೂ ನಿಮ್ಮ ಕೆಲಸ ಮಾಡಬೇಕೆಂದಿದ್ದರೆ ಅದನ್ನೂ ಮಾಡುತ್ತೇನೆ. ಅದೆಲ್ಲವನ್ನು ನಿಮಗೇ ಕೊಡುತ್ತೇನೆ. ನಿಮಗೆ ಇಷ್ಟವಾದರೆ ನನ್ನ ಗಾಡಿಯನ್ನು ಸಹ ತೆಗೆದುಕೊಂಡು ಹೋಗಿ. ನಮ್ಮಿಬ್ಬರನ್ನು ಬಿಟ್ಟು ಬಿಡಿ. ಇದನ್ನು ಕೇಳಿ ಐದು ಜನರು ಜೋರಾಗಿ ನಗುತ್ತಿದ್ದರು. ಆಗ ಒಬ್ಬ ಹೇಳಿದನು, ಓ ಸಾಹುಕಾರ, ನಮ್ಮ ಬಳಿ ನಿನಗಿಂತಲೂ ಅದ್ಭುತವಾದ ಗಾಡಿ ಇದೆ ನೋಡು. ನಮಗೆ ನಿನ್ನ ಗಾಡಿ ಅಗತ್ಯವಿಲ್ಲ. ಬದಲಾಗಿ ನಿನ್ನ ಜೊತೆ ಇರುವ ಮಾಲ್ ಬೇಕು. ಮತ್ತು ಮಾಲಿನಲ್ಲಿ ತುಂಬಾ ಒಳ್ಳೆಯ ಮಾಲ್ ಎಂದರೆ ಅದು ನಿನ್ನ ಹೆಂಡತಿ. ಆ ವ್ಯಕ್ತಿಯು ಇದನ್ನು ಹೇಳಿ ನನ್ನ ಕಡೆಗೆ ನಡೆದು ಬಂದನು. ಈಗ ನನಗೆ ತುಂಬಾ ಹೆದರಿಕೆಯಾಯಿತು. ನನ್ನ ಇಡೀ ಜೀವನದಲ್ಲಿ ಇಲ್ಲಿಯವರೆಗೂ ಯಾರೂ ನನ್ನೊಂದಿಗೆ ಈ ರೀತಿ ಮಾತನಾಡಿರಲಿಲ್ಲ. ಆ ವ್ಯಕ್ತಿ ಎಂತ ಭಯಾನಕವಾಗಿ ಮಾತನಾಡಿದ್ದನೆಂದರೆ ನಾನು ಇಲ್ಲಿಂದ ಓಡಿ ಹೋಗಬೇಕೆಂದು ನನಗೆ ಅನಿಸಿತು. ಆದರೆ ನಾನು ಅಲ್ಲೇ ನಿಂತುಕೊಂಡೆ. ನಾನು ನನ್ನ ಗಂಡನಿದ್ದಾನೆ ಎಂಬ ಧೈರ್ಯದಲ್ಲಿ ಹಾಗೆ ನಿಂತುಕೊಂಡಿದ್ದೆ. ನನ್ನ ಗಂಡನಂತೂ ಅವರನ್ನು ನನ್ನ ಬಳಿ ಬರಲು ಬಿಡಲಿಲ್ಲ. ಆದರೆ ಇವರನ್ನು ಈಗ ಯಾರು ತಡೆಯುತ್ತಾರೆ? ಆದರೆ ಅವರಲ್ಲಿ ಒಬ್ಬ ವ್ಯಕ್ತಿ ನನ್ನ ಗಂಡನಿಗೆ ಹೊಡೆಯಲು ಶುರು ಮಾಡಿದನು. ಆಗ ಮತ್ತೊಬ್ಬನು ನನ್ನ ಬಳಿ ಬಂದನು. ನಾನು ಓಡಿ ಹೋಗಬೇಕೆಂದು ಮತ್ತೆ ಯೋಚಿಸಿದೆ. ಆದರೆ ನನ್ನ ಹೈ ಹೀಲ್ ಚಪ್ಪಲಿಯಿಂದ ನಾನು ಜೋರಾಗಿ ಓಡಲು ಸಾಧ್ಯವಾಗಿರಲಿಲ್ಲ. ಈಗ ನನ್ನ ದೇಹವೆಲ್ಲ ಹೆದರಿಕೆಯಿಂದ ನಡುಗುತ್ತಿತ್ತು. ನನ್ನ ಗಂಡನನ್ನು ಇವರೆಲ್ಲರೂ ಒಂದು ಕಡೆ ಕರೆದುಕೊಂಡು ಹೋದರು. ನನ್ನ ಹೆಂಡತಿಯನ್ನು ಬಿಟ್ಟುಬಿಡಿ ಎಂದು ಆಗ ನನ್ನ ಗಂಡ ಜೋರಾಗಿ ಕೂಗಿಕೊಂಡನು. ಅವಳನ್ನು ಏನು ಮಾಡಬೇಡಿ, ನಿಮಗೂ ಸಹ ಅಮ್ಮ, ಅಕ್ಕ, ತಂಗಿಯರಿದ್ದಾರೆ. ನನಗೆ ಈಗಷ್ಟೇ ಹೊಸದಾಗಿ ಮದುವೆಯಾಗಿದೆ. ನಾನು ನನ್ನ ಹೆಂಡತಿಯನ್ನು ಕರೆದುಕೊಂಡು ಅವರ ತವರು ಮನೆಗೆ ಹೋಗುತ್ತಿದ್ದೇನೆ. ಹೀಗೆ ನನ್ನ ಗಂಡನು ಜೋರಾಗಿ ಕೂಗತೊಡಗಿದನು. ಆ ವ್ಯಕ್ತಿಯು ನನ್ನ ಗಂಡನ ಮಾತನ್ನು ಕೇಳಿ ಜೋರಾಗಿ ನಗುತ್ತಿದ್ದನು. ನಾನು ಯಾವುದೋ ಒಂದು ದೊಡ್ಡ ಆಳದಲ್ಲಿ ಮುಳುಗುತ್ತಿದ್ದೇನೆ ಎಂದು ನನಗೆ ಭಾಸವಾಗುತ್ತಿತ್ತು. ಎಲ್ಲಾ ನಡೆಯಿರಿ, ಈ ಹುಡುಗಿಯೊಂದಿಗೆ ಎಲ್ಲರೂ ಸೇರಿ ಎಂಜಾಯ್ ಮಾಡೋಣ. ಅವರೆಲ್ಲರೂ ನನ್ನ ಗಂಡನನ್ನು ಎತ್ತಿಕೊಂಡು ನಮ್ಮ ಗಾಡಿಯ ಬಳಿ ಹೋದರು. ನನ್ನನ್ನು ಸಹ ಅವರ ಗಾಡಿಯ ಒಳಗೆ ಕರೆದುಕೊಂಡು ಹೋದರು. ಅವರಲ್ಲಿ ಒಬ್ಬ ವ್ಯಕ್ತಿಯು ನನ್ನ ಕೈ ಹಿಡಿದು ನನ್ನನ್ನು ಹಿಂದುಗಡೆ ಎಳೆದನು. ಒಬ್ಬನು ಡ್ರೈವರ್ ಸೀಟಿನಲ್ಲಿ ಕುಳಿತರೆ ನನ್ನ ಗಂಡನ ಕೈಕಾಲು ಕಟ್ಟಿ ಹಿಂದಿನ ಕೊನೆಯ ಸೀಟಿನಲ್ಲಿ ಕುಳಿಸಲಾಯಿತು.
ಅವರು ಬಂದೂಕನ್ನು ನನ್ನ ಗಂಡನ ತಲೆಗೆ ಇಟ್ಟು ಅವರನ್ನು ಸೆರೆ ಹಿಡಿದಿದ್ದರು. ಅವರು ಪದೇ ಪದೇ ನನಗೆ ಇಲ್ಲಿಂದ ಓಡಿ ಹೋಗು ಎಂದು ಹೇಳುತ್ತಿದ್ದರು. ನಾನು ಸಹ ಓಡಿ ಹೋಗಲು ಪ್ರಯತ್ನಿಸಿದೆ. ಆದರೆ ಆ ವ್ಯಕ್ತಿಯ ಕೈಗೆ ಸಿಕ್ಕಿ ಹಾಕಿಕೊಂಡರೆ ಅವನು ತುಂಬಾ ಶಕ್ತಿವಂತನಾಗಿದ್ದ. ಅಥವಾ ಅವನಿಂದ ತಪ್ಪಿಸಿಕೊಂಡು ಓಡಿ ಹೋಗುವುದು ಅಸಂಭವವಾಗಿತ್ತು. ನನ್ನ ಬಳಿ ನಿಂತ ವ್ಯಕ್ತಿಯು ನಮ್ಮ ಎಲ್ಲಾ ವಸ್ತುಗಳನ್ನು ಒಂದು ಬ್ಯಾಗಿನಲ್ಲಿ ಹಾಕಿ ತುಂಬಿದ್ದನು. ಹಣ, ನನ್ನ ಆಭರಣಗಳು ಮತ್ತು ನಮ್ಮ ಚಿಕ್ಕ ಪುಟ್ಟ ಬಟ್ಟೆಯ ಬ್ಯಾಗ್ ಅವರು ಅದೆಲ್ಲವನ್ನು ನನ್ನಿಂದ ಕಿತ್ತುಕೊಂಡಿದ್ದರು. ಆದರೆ ಅದಾದ ಮೇಲೆಯೂ ನಮ್ಮನ್ನು ನಮ್ಮಷ್ಟಕ್ಕೆ ಬಿಟ್ಟಿರಲಿಲ್ಲ. ನನ್ನ ಗಂಡನಿಂದ ನಮ್ಮ ಗಾಡಿಯನ್ನು ತೆಗೆದುಕೊಂಡರು ಮತ್ತು ಗಾಡಿಯನ್ನು ಚಲಾಯಿಸಿಕೊಂಡು ಹೋದರು. ನನ್ನನ್ನು ಹಿಡಿದುಕೊಂಡವರಲ್ಲಿ ಇಬ್ಬರು ತುಂಬಾ ಕ್ರೂರಿಗಳಾಗಿದ್ದರು. ಅವರ ದೇಹ ಕಟ್ಟುಮಸ್ತಾಗಿತ್ತು. ಮುಖದ ಮೇಲೆ ದಾಡಿ ಬಿಟ್ಟಿದ್ದರು. ನನಗೆ ಓಡಿ ಹೋಗುವ ಯಾವುದೇ ದಾರಿ ಕಾಣಿಸಲಿಲ್ಲ. ಇಬ್ಬರೂ ನನ್ನನ್ನು ಆ ಗಾಡಿಯ ಕಡೆ ಕರೆದುಕೊಂಡು ಬಂದರು. ಆಗ ನಾನು ಜೋರಾಗಿ ಕೂಗಿಕೊಳ್ಳಲು ಶುರು ಮಾಡಿದೆ. ಅದನ್ನು ಬಿಟ್ಟರೆ ನನ್ನ ಬಳಿ ಬೇರೆ ಯಾವುದೇ ದಾರಿ ಇರಲಿಲ್ಲ. ಕಷ್ಟದ ಪರಿಸ್ಥಿತಿಯಲ್ಲಿ ದೇವರನ್ನು ನೆನೆಸಿಕೊಳ್ಳಬೇಕು ಎಂಬುದನ್ನು ನಾನು ಕೇಳಿದ್ದೆ. ತುಂಬಾ ಕಷ್ಟದ ಸಮಯದಲ್ಲಿ ದೇವರನ್ನು ನೆನೆಸಿಕೊಂಡರೆ ದೇವರು ತನ್ನ ಶಕ್ತಿಯಿಂದ ನಮ್ಮನ್ನು ಕಾಪಾಡುತ್ತಾನೆ ಎಂದು ಯಾರೋ ಹೇಳಿದ್ದು ನಾನು ಕೇಳಿದ್ದೆ. ಅವರಂತೂ ಈಗ ನನ್ನನ್ನು ಚುಡಾಯಿಸುತ್ತಿದ್ದರು. ನಿನ್ನ ಗಂಡ ನಿನ್ನನ್ನು ನೋಡಿಯೇ ಆಯ್ಕೆ ಮಾಡಿರಬೇಕು. ನಿನ್ನ ಗಂಡ ನಿನ್ನನ್ನು ನೋಡಿಯೇ ಆಯ್ಕೆ ಮಾಡಿರಬೇಕು. ನೀನಂತೂ ಓದಿದವಳಾಗಿದ್ದೀಯ ಎಂದು ಹೇಳುತ್ತಾ ಆ ವ್ಯಕ್ತಿಯು ನನ್ನನ್ನು ಚುಡಾಯಿಸುತ್ತಿದ್ದನು. ಆಗ ಮತ್ತೊಬ್ಬನು ಸಿಟ್ಟಿನಿಂದ ಅವನನ್ನು ಸುಮ್ಮನಾಗಿಸಲು ಪ್ರಯತ್ನಿಸಿದನು. ನನ್ನ ಮುಂದೆ ಇದೆಲ್ಲವನ್ನು ಮಾಡಿ ನನ್ನ ತಲೆ ಹಾಳು ಮಾಡಬೇಡ. ನಾವೇನು ಮಾಡಬೇಕು ಅದನ್ನೇ ಮಾಡೋಣ. ಮತ್ತೆ ಅವನು ನನಗೆ ಹೇಳಿದ, ನಿನ್ನಂತಹ ಹುಡುಗಿಯು ನಮಗೆ ಮತ್ತೆ ಪದೇ ಪದೇ ಸಿಗುವುದಿಲ್ಲ. ಇಂತಹ ಮಾತುಗಳನ್ನು ಕೇಳಿ ನನಗೆ ಅವರ ಮೇಲೆ ಕೋಪ ಬಂತು. ಒಂದು ವೇಳೆ ನನ್ನ ಅಪ್ಪ ಇಲ್ಲಿದ್ದರೆ ನಿಮ್ಮನ್ನು ಸೀಳಿಬಿಡುತ್ತಿದ್ದನು. ಆದರೆ ಈ ಸಂದರ್ಭದಲ್ಲಿ ಇಂತಹ ದಟ್ಟ ಕಾಡಿನಲ್ಲಿ ನನ್ನ ಜೊತೆ ಭಗವಂತನನ್ನು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ನನ್ನನ್ನು ನಾನೇ ಕಾಪಾಡಿಕೊಳ್ಳಬೇಕಾಗಿತ್ತು. ಆದರೆ ಆ ಮನುಷ್ಯನ ಮೇಲೆ ನನ್ನ ದೃಷ್ಟಿ ಬಿದ್ದಾಗ ಅವನನ್ನು ನೋಡಿ ನನ್ನ ಪ್ರಜ್ಞೆ ತಪ್ಪಿದಂತಾಯಿತು. ನನಗೆ ಆ ಸಮಯದಲ್ಲಿ ಅವನ ಜಾಗದಲ್ಲಿ ಯಾವುದೋ ನಾಯಿ ಇದ್ದಂತೆ ಕಂಡಿತು. ಅಂತಹ ಕ್ರೂರ ಮುಖವುಳ್ಳ ಆ ವ್ಯಕ್ತಿ ಈಗ ನನ್ನ ಬಳಿ ಬರುತ್ತಿದ್ದನು. ಅವನು ನನ್ನ ಮೇಲೆ ಕೈ ಹಾಕುವುದಕ್ಕಿಂತ ಮೊದಲೇ ಮತ್ತೊಬ್ಬನು ಅವನನ್ನು ಕೂಗಿ ಎಚ್ಚರಿಸಿದನು. ನನ್ನ ಬ್ಯಾಗಿನಿಂದ ಆ ಮನುಷ್ಯನು ಎರಡು ಲಕೋಟೆಯನ್ನು ತೆಗೆದನು. ಆ ಕ್ರೂರ ಮುಖವುಳ್ಳ ವ್ಯಕ್ತಿಗೆ ಅದನ್ನು ತೋರಿಸಿದನು. ಆಗ ಅವನೂ ಸಹ ಆ ಕಾಗದವನ್ನು ಓದಿ ಸುಮ್ಮನಾದನು. ಅವರಿಬ್ಬರೂ ಆ ಕಾಗದವನ್ನು ನೋಡಿ ಅವರು ಮಾಡುತ್ತಿರುವ ವ್ಯವಹಾರದಿಂದ ಸ್ವಲ್ಪ ತಣ್ಣಗಾದರು. ನನ್ನ ಕಡೆ ಕೈಯಾಡಿಸುತ್ತಿರುವ ಮತ್ತೊಬ್ಬ ವ್ಯಕ್ತಿಯೂ ಸಹ ಈಗ ಸುಮ್ಮನಾದನು. ನನ್ನನ್ನು ಅವರು ಬಂಧಿಸಿಲ್ಲವೇನೋ ಎನ್ನುವಂತೆ ಸುಮ್ಮನಾದರು. ಎಲ್ಲರ ಮನಸ್ಸು ಬದಲಾದಂತೆ ಅವರೆಲ್ಲರೂ ಏಕೆ ಸುಮ್ಮನಾಗಿ ಬಿಟ್ಟರು ಎಂದು ನಾನು ಯೋಚಿಸಿದೆ ಮತ್ತು ನಾನು ನನ್ನ ಮನಸ್ಸಿನಲ್ಲಿ ದೇವರ ಜಪ ಮಾಡುತ್ತಿದ್ದೆ. ಹನುಮಾನ್ ಚಾಲೀಸ್ ಹೇಳತೊಡಗಿದೆ. ಮತ್ತು ಆ ಕಾಗದದಲ್ಲಿ ಅಂತಹ ವಿಷಯವೇನಿತ್ತು? ಅದನ್ನು ನೋಡಿ ಅವರು ಏಕೆ ಸುಮ್ಮನಾದರು? ಹೀಗೆ ನಾನು ಯೋಚಿಸುತ್ತಿರುವಾಗ ಹಿಂದಿನಿಂದ ಒಂದು ಗಾಡಿ ಬಂದು ಜೋರಾಗಿ ನಮ್ಮ ಗಾಡಿಗೆ ಗುದ್ದಿತು. ಅದಾದ ಮೇಲೆ ಏನಾಯಿತು ಗೊತ್ತಾಗಲಿಲ್ಲ. ಯಾವಾಗ ನನ್ನ ಕಣ್ಣು ತೆರೆಯಿತೋ ನಾನು ಒಂದು ಹಾಸಿಗೆಯಲ್ಲಿ ಮಲಗಿದ್ದೆ.
ಅದು ಯಾರದೋ ಮನೆಯಂತೆ ತೋರುತ್ತಿತ್ತು. ಮೊದಲು ಇದು ನನಗೆ ಆಸ್ಪತ್ರೆ ಎಂದು ಅನ್ನಿಸಿತು. ಆ ನಂತರ ಇದು ಒಂದು ಮನೆ ಎಂದು ತಿಳಿಯಿತು. ಈಗ ನನಗೆ ಹಿಂದಿನ ರಾತ್ರಿ ನಡೆದ ಎಲ್ಲಾ ಘಟನೆ ನೆನಪಾಗತೊಡಗಿತು. ಅವರಿಂದ ನಾನು ಹೇಗೆ ತಪ್ಪಿಸಿಕೊಂಡು ಬಂದೆ ಎಂದು ನನಗೆ ಯೋಚಿಸಲು ಕೂಡ ಆಗಲಿಲ್ಲ. ಎಲ್ಲದಕ್ಕೂ ಹೆಚ್ಚಾಗಿ ನನಗೆ ನನ್ನ ಗಂಡನ ಬಗ್ಗೆ ತುಂಬಾ ಕಾಳಜಿ ಇತ್ತು. ಒಂದು ಮಹಿಳೆಗೆ ತನ್ನ ಗಂಡನಿಗಿಂತ ಹೆಚ್ಚು ಮತ್ತೆ ಯಾವುದೂ ಇರಲಿಲ್ಲ. ನಾನು ತುಂಬಾ ದೊಡ್ಡ ತಪ್ಪು ಮಾಡಿದೆನೆಂದು ನನಗೆ ಅನಿಸಿತು. ಪದೇ ಪದೇ ನನಗೆ ನನ್ನ ಅತ್ತೆಯ ಮಾತು ನೆನಪಿಗೆ ಬರುತ್ತಿತ್ತು. ನಾನು ಅವರು ಹೇಳಿದ ಮಾತನ್ನು ಒಪ್ಪಿಕೊಂಡಿದ್ದರೆ, ಅಷ್ಟೊಂದು ಬೇಗ ನಾವು ಹೊರಡದಿದ್ದರೆ ನಾವು ಅವರ ಕೈಗೆ ಸಿಗುತ್ತಿರಲಿಲ್ಲ. ನಾನು ಹೀಗೆ ಯೋಚಿಸುತ್ತಿದ್ದಾಗ ಕೋಣೆಯ ಬಾಗಿಲು ತೆರೆಯಿತು. ಅದೇ ಮನುಷ್ಯ ಕೋಣೆಯೊಳಗೆ ಬಂದನು. ಈಗಂತೂ ನಾನು ಹೆದರಿಕೆಯಿಂದ ಕೂಗುವಳಿದ್ದೆ. ಅವನು ಕೈ ಸನ್ನೆಯಿಂದ ನನಗೆ ಸುಮ್ಮನಿರಲು ಹೇಳಿದನು. ಈಗ ನಿನ್ನ ಆರೋಗ್ಯ ಸರಿಯಾಗಿಲ್ಲ. ನೀನು ಏನೂ ಮಾತನಾಡಲು ಸಾಧ್ಯವಿಲ್ಲ. ನನ್ನ ಕಾಲಿಗೂ ಸಹ ಗಾಯವಾಗಿದೆ. ರಾತ್ರಿ ನಮ್ಮೆಲ್ಲರ ಜೊತೆ ಒಂದು ದೊಡ್ಡ ದುರ್ಘಟನೆ ನಡೆದಿದೆ. ಈಗ ನೀನು ನನ್ನ ಮನೆಯಲ್ಲಿ ಇದ್ದೀಯ. ಆದ್ದರಿಂದ ನೀನು ಯಾವುದೇ ನಾಟಕವಾಡುವ ಅವಶ್ಯಕತೆ ಇಲ್ಲ. ನೋಡು, ಆ ಘಟನೆ ಭಗವಂತನ ಇಚ್ಛೆಯಂತೆಯೇ ನಡೆದಿದೆ. ಇದನ್ನೆಲ್ಲ ನಾವು ಮಾಡಿಲ್ಲ. ಈಗ ಏನು ನಡೆದಿದೆಯೋ ಅದೆಲ್ಲವನ್ನು ಎಲ್ಲರೂ ಸೇರಿ ಅನುಭವಿಸಬೇಕು. ಈ ಕ್ಷಣ ನೀನು ನನ್ನ ಮನೆಯಲ್ಲಿ ಇದ್ದೀಯ. ನಮ್ಮ ಮನೆಯಲ್ಲಿ ಇರುವವರೆಲ್ಲರೂ ಮರ್ಯಾದಸ್ಥರು. ನೀನು ಇಲ್ಲಿ ಚೀರಾಡುವ ಅವಶ್ಯಕತೆ ಇಲ್ಲ. ಇಲ್ಲ ಅಂದರೆ ಏನು ನಡೆಯಬೇಕೋ ಅದೇ ನಡೆಯುತ್ತದೆ. ನಿನ್ನ ಗಂಡನ ಬಗ್ಗೆ ನಾನೇನೂ ಹೇಳಲಾರೆ. ಆದರೆ ನಾವು ನಿಮಗೆ ಏನೂ ತೊಂದರೆ ಮಾಡಲಿಲ್ಲ. ನನ್ನ ಅಪ್ಪನ ಮುಂದೆ ಅಳುವುದು ಗಿಳುವುದು ಮಾಡಬೇಡ. ನೀನು ಗಾಯಗೊಂಡಿದ್ದೀಯ ಎಂದು ನಾನು ನನ್ನ ಅಪ್ಪನಿಗೆ ಹೇಳಿದ್ದೇನೆ. ನಮ್ಮ ಕಾರಿನ ಆಕ್ಸಿಡೆಂಟ್ನಿಂದ ನಿನಗೆ ಗಾಯವಾಗಿದೆ. ನೀನು ಸಹ ನನ್ನ ಅಪ್ಪನಲ್ಲೇ ಇದೇ ಮಾತನ್ನು ಹೇಳಬೇಕು. ಒಂದು ವೇಳೆ ನೀನು ಬೇರೆ ಏನಾದರೂ ಹೇಳಿದ್ದರೆ ಆಗ ನಿನ್ನನ್ನು ದೇವರು ಕೂಡ ಕಾಪಾಡಲು ಸಾಧ್ಯವಿಲ್ಲ. ಆ ಮನುಷ್ಯನ ಈ ರೀತಿಯ ಮಾತು ಕೇಳಿ ನನಗೆ ತುಂಬಾ ಹೆದರಿಕೆಯಾಯಿತು. ಆದರೆ ನನಗೊಂದು ಸಮಾಧಾನವಾಗಿತ್ತು. ನನ್ನ ಮರ್ಯಾದೆ ಉಳಿದಿತ್ತು. ನಾನು ಈಗಲೂ ಅಪರಿಚಿತರ ಮನೆಯಲ್ಲೇ ಇದ್ದೆ. ನನ್ನ ಗಂಡನ ಬಗೆಗಿನ ಕಾಳಜಿಯಿಂದ ಆ ವ್ಯಕ್ತಿಯಲ್ಲಿ ಕೇಳಬೇಕು ಎಂದುಕೊಂಡೆ. ಆದರೆ ಅವನು ಬಾಗಿಲು ಹಾಕಿ ಹೊರಟು ಹೋಗಿದ್ದ. ಈಗ ನನ್ನ ಮನಸ್ಸಿನಲ್ಲಿ ಏನೇನೋ ಯೋಚನೆ ಬರುತ್ತಿತ್ತು. ನಾನೇನು ಮಾಡಬೇಕೆಂದು ಈಗ ನನಗೆ ಅರ್ಥವಾಗಲಿಲ್ಲ. ನನ್ನ ಮನೆಯವರು ಮತ್ತು ನನ್ನ ಗಂಡ ನನ್ನನ್ನು ಸ್ವೀಕರಿಸುತ್ತಾರೋ ಇಲ್ಲವೋ ಗೊತ್ತಿಲ್ಲ. ಅದೇ ದಿನ ಸಂಜೆ ಆ ವ್ಯಕ್ತಿಯು ನನ್ನ ಕೋಣೆಗೆ ಬಂದು ಒಂದು ವಿಚಿತ್ರವಾದ ಮಾತನ್ನು ಹೇಳಿದನು. ನನ್ನ ಹೆಸರನ್ನು ನನಗೆ ಹೇಳಿದನು. ನನ್ನ ಹೆಸರು ಶಂಭು. ನಾನು ನಿನ್ನನ್ನು ಇಲ್ಲಿಗೇಕೆ ಕರೆದುಕೊಂಡು ಬಂದಿದ್ದೇನೆಂದರೆ ನಿನಗಾದ ಗಾಯ ಬೇಗ ವಾಸಿಯಾಗಬೇಕೆಂದು. ಆನಂತರ ನಾನು ನಿನ್ನನ್ನು ನಿನ್ನ ಮನೆಗೆ ಬಿಟ್ಟು ಬರುತ್ತೇನೆ. ಈಗ ಅವನು ನನ್ನನ್ನು ತಂಗಿ ಎಂದು ಕರೆಯುತ್ತಿದ್ದನ್ನು ನೋಡಿ ನಾನು ಆಶ್ಚರ್ಯಚಕಿತಳಾದೆ. ನಾನು ನಿನ್ನನ್ನು ನಿನ್ನ ಮನೆಗೆ ಬಿಟ್ಟು ಬರುತ್ತೇನೆ. ಇದರ ಬಗ್ಗೆ ನೀನು ಯಾವುದೇ ಚಿಂತೆ ಮಾಡಬೇಡ. ನೀನು ಇಲ್ಲಿ ಸುರಕ್ಷಿತವಾಗಿ ಇದ್ದೀಯ. ನೀನು ನನ್ನ ತಂಗಿ ಇದ್ದ ಹಾಗೆ. ಒಂದು ವೇಳೆ ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಬರದಿದ್ದರೆ ನನ್ನ ತಂಗಿಯನ್ನು ಸಹ ನಿನ್ನಲ್ಲಿಗೆ ಕಳುಹಿಸಿಕೊಡುತ್ತೇನೆ. ಆದರೆ ನಾನು ನನ್ನ ಮನೆಯವರಿಗೆ ಈ ರೀತಿ ಹೇಳಿದ್ದೇನೆ. ನೀನು ನನ್ನ ಗೆಳೆಯನ ತಂಗಿ. ಅದಕ್ಕಾಗಿ ನಾನು ನಿನ್ನನ್ನು ನನ್ನ ಮನೆಗೆ ಕರೆದುಕೊಂಡು ಬಂದಿದ್ದೇನೆ ಎಂದು ಹೇಳಿದ್ದೇನೆ. ಇಲ್ಲಿದೆ ನೋಡು ನಿನ್ನ ಬ್ಯಾಗ್. ಇದನ್ನು ಸಹ ನಿನ್ನ ಬಳಿ ಇಟ್ಟುಕೋ. ಸಂಜೆಯವರೆಗೆ ನಿನ್ನ ಗಂಡ ನಿನ್ನ ಬಳಿ ಬಂದರೆ ಸರಿ. ಇಲ್ಲ ಅಂದರೆ ನಾನೇ ಸ್ವತಃ ನಿನ್ನನ್ನು ನಿನ್ನ ಮನೆಗೆ ಬಿಟ್ಟು ಬರುತ್ತೇನೆ. ಆಗ ನಾನು ಆ ವ್ಯಕ್ತಿಯ ಬಗ್ಗೆ ಯೋಚಿಸಿದೆ. ಒಂದು ವೇಳೆ ಅವನು ನನ್ನನ್ನು ನನ್ನ ಮನೆಗೆ ಬಿಟ್ಟು ಬರುವ ಹಾಗಿದ್ದರೆ ಇದೆಲ್ಲ ಮಾಡುವ ಅವಶ್ಯಕತೆ ಏನಿತ್ತು? ಅವರು ಏನು ಮಾಡಿದ್ದಾರೆ? ಇವರು ನನ್ನ ಗಂಡನ ಶತ್ರುಗಳೇನು? ಒಂದು ವೇಳೆ ಇವರು ನನ್ನ ಗಂಡನ ಶತ್ರುಗಳಾಗಿದ್ದರೆ ಸಿಕ್ಕ ಅವಕಾಶವನ್ನು ಬಳಸಿಕೊಳ್ಳುತ್ತಿದ್ದರು. ನಮ್ಮ ಸಾಮಾನುಗಳೆಲ್ಲವನ್ನು ಕಿತ್ತುಕೊಂಡು ನಮ್ಮನ್ನು ಎಲ್ಲಿಯೋ ಕಳುಹಿಸುತ್ತಿದ್ದರು. ಆದರೆ ಇವರಂತೂ ನನ್ನ ಗಂಡನ ಜೊತೆ ಹೋಗಿದ್ದರು ಮತ್ತು ಉಳಿದವರು ನನ್ನನ್ನು ಅವರ ಜೊತೆಯಲ್ಲಿ ಮತ್ತೊಂದು ಗಾಡಿಯಲ್ಲಿ ಎಲ್ಲಿಗೋ ಕರೆದುಕೊಂಡು ಹೋಗುತ್ತಿದ್ದರು.
ಮತ್ತೆ ದಾರಿಯಲ್ಲಿ ಏನಾಯಿತು ನನಗೆ ಗೊತ್ತಾಗಲಿಲ್ಲ. ಆಕಸ್ಮಿಕವಾಗಿ ಅವರು ತಮ್ಮ ನಿರ್ಧಾರವನ್ನು ಬದಲಿಸಿದ್ದರು. ಈ ವ್ಯಕ್ತಿಗಳು ಯಾರು? ನನ್ನನ್ನು ಏಕೆ ಕಿಡ್ನಾಪ್ ಮಾಡಿಕೊಂಡು ಇಲ್ಲಿಗೆ ಕರೆದುಕೊಂಡು ಬಂದಿದ್ದರು? ಇಲ್ಲಿಯವರೆಗೂ ನನಗೆ ಇದಕ್ಕೆ ಉತ್ತರ ದೊರೆತಿರಲಿಲ್ಲ. ಸದ್ಯಕ್ಕೆ ನಾನು ಯೋಚಿಸಿದೆ, ಈ ವ್ಯಕ್ತಿಯ ಮನೆಯವರೊಂದಿಗೆ ಏನು ಮಾತನಾಡಬಾರದು ಎಂದುಕೊಂಡೆ. ನನ್ನನ್ನು ಮನೆಗೆ ಬಿಟ್ಟು ಬಂದರೆ ಸಾಕು ಎಂದುಕೊಂಡೆ. ಅದೇ ದೊಡ್ಡದು. ಹೀಗೆ ಆಯಿತು. ಸಂಜೆ ಡಾಕ್ಟರ್ ಬಂದರು. ನನಗಾದ ಗಾಯದ ಪಟ್ಟಿಯನ್ನು ನೋಡಿದರು. ಅದು ಮಾಮೂಲಿಯ ಗಾಯವಾಗಿತ್ತು. ಅಷ್ಟರಲ್ಲಿ ಶಂಭು ಬಂದನು ಮತ್ತು ಹೇಳಿದನು, ನೀನು ಬಾ, ಹೊರಗಡೆ ಗಾಡಿ ನಿಂತಿದೆ, ಗಾಡಿ ನಿನಗಾಗಿ ಕಾಯುತ್ತಿದೆ, ನಿನ್ನ ಮನೆಯ ಅಡ್ರೆಸ್ ಹೇಳು, ನನಗೆ ನಿನ್ನ ಮೇಲೆ ಕರುಣೆ ಬರುತ್ತಿದೆ. ಇದನ್ನು ಹೇಳುತ್ತಾ ಅವನು ಗಾಡಿಯಲ್ಲಿ ಕುಳಿತುಕೊಳ್ಳುತ್ತಿದ್ದಂತೆ ನಾನು ಗಾಬರಿಯಾದೆ. ಏನಾಯಿತು? ನೀವು ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀರಿ? ನನ್ನನ್ನು ಬಳಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದೀರಾ? ಆಗ ಅವನು ಹೇಳಿದನು, ಆ ರೀತಿ ಏನೂ ಇಲ್ಲ ಸಿಸ್ಟರ್, ಒಂದು ವೇಳೆ ನಾವು ಆ ರೀತಿ ಮಾಡುವವರಿದ್ದರೆ ನಾವು ನಿಮ್ಮನ್ನು ನಮ್ಮ ಮನೆಗೆ ಕರೆದುಕೊಂಡು ಬರುತ್ತಿರಲಿಲ್ಲ. ನಿನ್ನ ಗಂಡನ ಮುಂದೆ ಏನೆಲ್ಲ ಮಾಡಿದ್ದೆವು, ಇಲ್ಲಿ ಕರೆದುಕೊಂಡು ಬಂದು ಹಾಗೆಲ್ಲ ಮಾಡಲಿಲ್ಲ. ಮತ್ತೆ ಅವನು ಹೇಳಿದನು, ನಿನ್ನ ಬ್ಯಾಗಿನಲ್ಲಿರುವ ಆ ಲೆಟರ್ ನೋಡಿ ನಾವು ನಿನ್ನನ್ನು ಬಿಟ್ಟೆವು. ಇದನ್ನು ಕೇಳಿ ನನ್ನ ಕಿವಿ ಸಹ ನೆಟ್ಟಗಾಯಿತು. ಆ ಪತ್ರದಲ್ಲಿ ಏನಿತ್ತು? ನೀವೇಕೆ ಆ ಪತ್ರ ಓದಿ ನನ್ನನ್ನು ಬಿಟ್ಟಿದ್ದೀರಿ? ನನಗೂ ತೋರಿಸಿ. ಆಗ ಅವರು ಹೇಳಿದರು, ಒಂದು ವೇಳೆ ನೀನು ನೋಡಿದರೆ ನೀನು ಇಲ್ಲೇ ಪ್ರಜ್ಞೆ ತಪ್ಪಿ ಬೀಳುತ್ತೀಯ. ಮೊದಲು ನಾವು ನಿನ್ನನ್ನು ನಿನ್ನ ಮನೆಗೆ ತಲುಪಿಸುತ್ತೇವೆ. ಆ ನಂತರ ನೀನೇ ಸ್ವತಃ ಪತ್ರವನ್ನು ಓದು. ಇಲ್ಲೇ ನೀನು ಆ ಪತ್ರವನ್ನು ಓದಿ ನಿನಗೇನಾದರೂ ಆದರೆ. ಅವರ ಮಾತು ಕೇಳಿ ನನಗೆ ತುಂಬಾ ಸಿಟ್ಟು ಬಂದಿತ್ತು. ನೀವು ಯಾರು? ನನ್ನ ಗಂಡನನ್ನು ಮತ್ತು ನನ್ನನ್ನು ಏಕೆ ಕಿಡ್ನಾಪ್ ಮಾಡಿದ್ದೀರಿ? ನಾನು ಕೇಳಿದ ಪ್ರಶ್ನೆಗೆ ನಿಮ್ಮಲ್ಲಿ ಉತ್ತರವಿದೆಯೇ? ಆಗ ಅವರು ಹೇಳಿದರು, ಇದೆಲ್ಲ ತಿಳಿದು ನಿನಗೆ ಏನೂ ಲಾಭವಿಲ್ಲ. ನಾವಂತೂ ನಿನ್ನ ಮೈ ಸಹ ಮುಟ್ಟಿಲ್ಲ. ನೀನು ಇದನ್ನು ನಂಬಲೇಬೇಕು. ರಾತ್ರಿ ಅಂತಹ ಒಂದು ಘಟನೆ ನಡೆದದ್ದನ್ನು ನೀನೇ ನೋಡಿದ್ದೀಯ. ನಿನ್ನ ಜೊತೆ ನಾವು ಸಹ ಗಾಯಗೊಂಡಿದ್ದೇವೆ. ನನ್ನ ಕಾಲಿಗೂ ಗಾಯವಾಗಿದೆ. ಸೊಂಟಕ್ಕೂ ಹೊಡೆತ ಬಿದ್ದಿದೆ. ನಾನು ಮನೆಗೆ ಹೋದ ತಕ್ಷಣ ಡಾಕ್ಟರ್ ಬಳಿ ಹೋಗಬೇಕು ಮತ್ತು ಎಕ್ಸರೇ ಸಹ ಮಾಡಿಸಬೇಕು. ಅವನು ತುಂಬಾ ಸಿಡುಕಿನಿಂದ ಮಾತನಾಡುತ್ತಿದ್ದನು. ಆದರೆ ನನಗೆ ಇನ್ನೂ ಸತ್ಯ ತಿಳಿದಿರಲಿಲ್ಲ. ಅವರು ಸತ್ಯ ಹೇಳುತ್ತಿದ್ದಾರೆ ಎಂದು ನನಗೆ ಅನಿಸಿರಲಿಲ್ಲ. ಈಗ ನಾನು ಸುಮ್ಮನಾದೆ. ಬೆಳಗ್ಗಿನವರೆಗೂ ನಾನು ಆ ವ್ಯಕ್ತಿಯ ಜೊತೆಗೆ ಪ್ರಯಾಣಿಸಬೇಕಾಗಿತ್ತು. ಇದು ನನಗೆ ತುಂಬಾ ಕಷ್ಟವಾಗಿತ್ತು. ಆಗ ನಾನು ಯೋಚಿಸಿದೆ, ಹೋಗುತ್ತಿರುವಾಗಲೇ ಇವನ ಬಗ್ಗೆ ಎಲ್ಲವನ್ನೂ ತಿಳಿದುಕೊಳ್ಳಬೇಕು. ಒಂದು ವೇಳೆ ಇವನ ಆಲೋಚನೆ ಕೆಟ್ಟದ್ದಾಗಿದ್ದರೆ ಅವನ ವಿರುದ್ಧ ನಿಲ್ಲಲೇಬೇಕು. ನಾನು ಕೂಗಿಕೊಳ್ಳಲೇಬೇಕು. ನಾನು ಹೀಗೆ ಯೋಚಿಸುತ್ತಿರುವಾಗ ಅವನು ಹೇಳಿದನು, ನಿನಗೆ ಗೊತ್ತಾ, ನನ್ನ ಹೆಸರು ಶಂಕರ. ನಿನ್ನ ಗಂಡನ ಪರಿಚಯ ನನಗಿದೆ. ಇದನ್ನು ಕೇಳುತ್ತಲೇ ನಾನು ನಿಂತ ನೆಲವೇ ಕುಸಿದಂತಾಯಿತು. ನಿನಗೆ ನನ್ನ ಗಂಡನ ಪರಿಚಯವಿದೆಯೇ? ಯಾವ ರೀತಿ ಪರಿಚಯವಿದೆ? ನೀನು ನನ್ನ ಗಂಡನ ಗೆಳೆಯನೇ? ನೀನೇಕೆ ನನ್ನನ್ನು ಕಿಡ್ನಾಪ್ ಮಾಡಿದ್ದೀರಿ? ಇದನ್ನು ಕೇಳಿ ಎಲ್ಲಾ ಕಥೆಯನ್ನು ಅವನು ನನಗೆ ಹೇಳಿದನು. ನಾನು ಎಲ್ಲಾ ಕಥೆಯನ್ನು ಹೇಳುವೆ, ಆದರೆ ನೀನು ನನಗೊಂದು ಭಾಷೆ ಕೊಡಬೇಕು. ಇದನ್ನು ಕೇಳಿದ ಮೇಲೆ ನೀನು ನನ್ನ ಮನೆಯವರೊಂದಿಗೆ ಈ ವಿಷಯದ ಬಗ್ಗೆ ಏನನ್ನೂ ಹೇಳಬಾರದು. ಆಗ ನಾನು ಅಸಹಾಯಕತೆಯಿಂದ ಅವನಿಗೆ ಹೇಳಿದೆ, ನಾನು ನಿಮ್ಮ ಮನೆಯವರೊಂದಿಗೆ ಏನನ್ನೂ ಹೇಳುವುದಿಲ್ಲ. ಆಗ ಶಂಕರ್ ಹೇಳಿದ ಮಾತಿನಿಂದ ನನ್ನ ಜೀವ ಹೋದಂತೆ ಆಯಿತು. ನಿನ್ನ ಗಂಡ ಸುಮಂತ್ ಮತ್ತು ನಾನು ಒಳ್ಳೆಯ ಗೆಳೆಯರಾಗಿದ್ದೆವು. ಅವನು ನನ್ನ ಚಡ್ಡಿ ದೋಸ್ತ್ ಆಗಿದ್ದ. ಸುಮಂತ್ ನನ್ನ ಮನೆಯವರಿಗೂ ಸಹ ಗೊತ್ತು.
ಸುಮಂತ್ ನನ್ನ ಮನೆಗೆ ಬರುತ್ತಿದ್ದನು. ನನ್ನ ಎಲ್ಲಾ ಕೆಲಸಗಳಲ್ಲಿಯೂ ಭಾಗಿಯಾಗುತ್ತಿದ್ದನು. ನನ್ನ ತಂಗಿಯ ಯಾವುದೇ ಕೆಲಸವಿರಬಹುದು ಮತ್ತು ಅವಳನ್ನು ಶಾಲೆಗೆ ಕಳುಹಿಸುವುದಾಗಿರಬಹುದು, ಹೀಗೆ ಎಲ್ಲಾ ಕೆಲಸದಲ್ಲೂ ಅವನ ಮೇಲೆ ನಾವು ಭರವಸೆಯನ್ನು ಇಟ್ಟಿದ್ದೆವು. ಅವನು ನನ್ನ ಸ್ವಂತ ತಮ್ಮನಂತೆ ಇದ್ದನು. ನಾನು ಸಹ ಸುಮಂತ್ನನ್ನು ತುಂಬಾ ಚೆನ್ನಾಗಿ ತಿಳಿದಿದ್ದೇನೆ. ಅವನ ಅಜ್ಜ ಅಪ್ಪ ಎಲ್ಲರೂ ನನಗೆ ಗೊತ್ತಿದ್ದರು. ಆದ್ದರಿಂದ ನಾನು ಎಂದೂ ಸುಮಂತ್ನ ಮೇಲೆ ಸಂಶಯ ಪಡಲಿಲ್ಲ. ಸುಮಂತ್ ನನ್ನ ತಂಗಿಯ ಜೊತೆ ಸಂಬಂಧವಿಟ್ಟುಕೊಂಡಿರುವುದು ನನಗೆ ಗೊತ್ತೇ ಆಗಲಿಲ್ಲ. ಅವಳು ಆಗಾಗ ಸ್ಕೂಲಿನಿಂದ ತಡವಾಗಿ ಬರುತ್ತಿದ್ದಳು. ಆಗಲೂ ಸುಮಂತ್ ಅವಳನ್ನು ಮರಳಿ ಕರೆದುಕೊಂಡು ಬರುತ್ತಿದ್ದನು. ಸುಮಂತ್ನ ಕಾಲೇಜ್ ಸಹ ನಮ್ಮ ಮನೆಯ ರಸ್ತೆಯಲ್ಲಿಯೇ ಇತ್ತು. ಸುಮಂತ್ ಹೇಗಿದ್ದರೂ ನನ್ನ ಗಾಡಿಯಲ್ಲಿ ಹೋಗುತ್ತಿದ್ದನು. ಆವಾಗ ಸುಮಂತ್ ಬೈಕಿನಲ್ಲಿ ಹೋಗುತ್ತಿದ್ದನು. ಆಗ ಅವನು ತನ್ನ ತಂಗಿಗೆ ನೀನು ನಿನ್ನ ಅಣ್ಣನ ಜೊತೆ ಹೋಗಬೇಡ, ನಾನು ನಿನ್ನನ್ನು ಕರೆದುಕೊಂಡು ಹೋಗಲು ಬರುವೆ ಎಂದು ಹೇಳುತ್ತಿದ್ದನು. ಅವನು ಅವಳನ್ನು ಪ್ರೀತಿಸುತ್ತಿದ್ದನು. ಕ್ರಮೇಣ ಸುಮಂತನು ತನ್ನ ಬೈಕನ್ನು ತುಂಬಾ ಬಳಸತೊಡಗಿದನು ಮತ್ತು ತನ್ನ ತಂಗಿಯನ್ನು ಕರೆದುಕೊಂಡು ಹೋಗುತ್ತಿದ್ದನು. ನಮ್ಮ ಮನೆಯಲ್ಲಿ ಇಂತಹ ವಿಷಯವನ್ನು ತುಂಬಾ ಕೆಟ್ಟದ್ದು ಎಂದು ನಂಬಲಾಗುತ್ತಿತ್ತು. ಆದರೆ ನನ್ನ ಮನೆಯವರಿಗೆ ಸುಮಂತ್ನ ಮೇಲೆ ತುಂಬಾ ಭರವಸೆ ಇತ್ತು. ಸುಮಂತ್ನು ನನ್ನ ತಂದೆಯ ಹೃದಯವನ್ನು ಸಹ ಗೆದ್ದಿದ್ದನು. ನನ್ನ ತಂದೆಯೂ ಸುಮಂತ್ನ ಮೇಲೆ ಎಂದೂ ಸಿಟ್ಟಾಗಿರಲಿಲ್ಲ. ಯಾವಾಗ ನಾವು ನಮ್ಮ ತಂಗಿಯನ್ನು ಮದುವೆ ಮಾಡಲು ತಯಾರಿ ನಡೆಸಿದ್ದೆವು, ಆಗ ಒಂದು ವಿಚಿತ್ರ ತಮಾಷೆ ನಡೆಯಿತು. ಸುಮಂತ್ನ ಮುಖ ಗಂಟಿಕ್ಕಿಕೊಂಡಿದ್ದನು ಮತ್ತು ಅವನು ನನ್ನೊಂದಿಗೂ ಸಹ ಮಾತನಾಡುತ್ತಿರಲಿಲ್ಲ. ನನಗಂತೂ ಗೊತ್ತೇ ಆಗಲಿಲ್ಲ ಸುಮಂತ್ನು ನನ್ನ ತಂಗಿಯನ್ನು ಪ್ರೀತಿಸುತ್ತಿದ್ದಾನೆ ಎಂದು. ಅವನು ಎಂದೂ ನನ್ನ ಬಳಿ ಈ ವಿಷಯದ ಬಗ್ಗೆ ಮಾತನಾಡಿರಲಿಲ್ಲ. ಬಹುಶಃ ಇದರ ಬಗ್ಗೆ ಮಾತನಾಡಿದರೆ ನಮಗೆ ಇಂತಹ ಪರಿಸ್ಥಿತಿ ಬರುತ್ತಿರಲಿಲ್ಲ. ಸುಮಂತ್ನಿಂದಾಗಿ ಈ ರೀತಿಯ ಕೆಟ್ಟ ಕೆಲಸ ಮಾಡಬೇಕಾಯಿತು. ನಾವೆಲ್ಲರೂ ತನ್ನ ತಂಗಿಯ ಮದುವೆಯ ತಯಾರಿಯಲ್ಲಿದ್ದೆವು. ಮದುವೆಯ ದಿಬ್ಬಣವೂ ಸಹ ನಮ್ಮ ಮನೆಗೆ ಬಂದು ತಲುಪಿತು. ಆಗ ಮದುಮಗಳು ಕಾಣೆಯಾಗಿದ್ದಳು. ನಾವು ತುಂಬಾ ಚಿಂತೆಗೊಳಗಾದೆವು. ಮದುಮಗಳು ಎಲ್ಲಿಗೆ ಹೋದಳು ಎಂದು ನಮಗೆ ಗೊತ್ತಾಗಲಿಲ್ಲ. ನನ್ನ ತಂಗಿ ತುಂಬಾ ಸಂಸ್ಕಾರವಂತಳಾಗಿದ್ದಳು. ಅವಳು ಯಾರನ್ನೂ ಪ್ರೀತಿಸುತ್ತಿರಲಿಲ್ಲ. ನನ್ನ ತಂಗಿ ಕಾಣೆಯಾದ ನಂತರ ನಾವೆಲ್ಲರೂ ಅವಳನ್ನು ಹುಡುಕಲು ಶುರು ಮಾಡಿದೆವು. ಈ ವಿಷಯ ಗಂಡಿನ ಕಡೆಯವರಿಗೂ ತಿಳಿಯಿತು. ಗಂಡಿನ ಕಡೆಯವರು ಅವರ ಮನೆಗೆ ಹಿಂತಿರುಗಿದರು. ಎಲ್ಲಾ ಮನೆಗಳಲ್ಲಿಯೂ ಈ ಸುದ್ದಿ ಹರಡಿತು. ಶಂಭುವಿನ ತಂಗಿ ಓಡಿಹೋದಳು. ನೆಂಟರಿಷ್ಟರು ಊಟ ಮಾಡುವುದನ್ನು ಬಿಟ್ಟರು. ಒಂದು ವೇಳೆ ತನ್ನ ತಂಗಿ ಈಗ ಮರಳಿ ಬಂದಿದ್ದರೂ ಅದರಿಂದ ಏನೂ ಪ್ರಯೋಜನವಾಗುತ್ತಿರಲಿಲ್ಲ. ಆಗ ನನಗೆ ಅರ್ಥವಾಯಿತು, ಮದುವೆಗೆ ಸುಮಂತ್ ಸಹ ಬಂದಿರಲಿಲ್ಲ. ಆಗ ನಾವು ಸುಮಂತ್ನನ್ನು ಸಂಶಯದಿಂದ ಹುಡುಕತೊಡಗಿದೆವು. ಅವಳನ್ನು ತಿರುಗಾಡಿಸುವವನು, ಶಾಲೆಗೆ ಕರೆದುಕೊಂಡು ಹೋಗುವವನು, ಎಲ್ಲವನ್ನೂ ಮಾಡುವವನು ಸುಮಂತನೇ ಆಗಿದ್ದ. ಜೊತೆಗೆ ಅವನ ತಂಗಿಯೂ ಇರುತ್ತಿದ್ದಳು. ಸುಮಂತ್ ಇರುತ್ತಾನೆಂದು ನಾವು ಸಹ ಸುಮ್ಮನಾಗಿರುತ್ತಿದ್ದೆವು. ಆದರೆ ಇಂದು ಅವನು ನಮ್ಮ ಮರ್ಯಾದೆಯೊಂದಿಗೆ ಆಟವಾಡಿದ್ದನು. ಇದು ಸಹಿಸಿಕೊಳ್ಳಲು ಅಸಾಧ್ಯವಾಗಿತ್ತು. ಅವನು ತನ್ನ ತಂಗಿಯನ್ನು ಕರೆದುಕೊಂಡು ಓಡಿ ಹೋಗಿದ್ದನು. ಅವನು ನನಗೆ ಇಂತಹ ಮೋಸವನ್ನು ಮಾಡಿದ್ದನು. ಆದರೆ ಮಾರನೇ ದಿನ ನಡೆದ ಘಟನೆಯಿಂದ ನಾವೆಲ್ಲರೂ ತತ್ತರಿಸಿ ಹೋದೆವು. ನಾವು ಸಿಟ್ಟಿನಿಂದ ಹುಚ್ಚರಂತಾಗಿದ್ದೆವು. ನನ್ನ ತಂಗಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಅಳುತ್ತಾ ಮನೆಗೆ ಬಂದಿದ್ದಳು. ಅವಳು ಅಳುತ್ತಿರುವುದನ್ನು ನನ್ನಿಂದ ನೋಡಲಾಗಲಿಲ್ಲ. ಆಗ ಅವಳು ಅಳುತ್ತಾ ಹೇಳಿದಳು, ನನ್ನನ್ನು ಮದುವೆಯಾಗುತ್ತೇನೆ ಎಂದು ಕರೆದುಕೊಂಡು ಹೋದನು. ನನ್ನನ್ನು ಬಳಸಿಕೊಂಡು ಮಧ್ಯದಾರಿಯಲ್ಲಿಯೇ ನನ್ನನ್ನು ಕೈಬಿಟ್ಟನು ಎಂದು ಹೇಳಿ ನನ್ನ ತಂಗಿ ಅತ್ತಾಗ ನಾನಂತೂ ಕೋಪದಿಂದ ಹುಚ್ಚನಂತಾಗಿ ಹೋಗಿದ್ದೆ. ಈ ಮಾತನ್ನು ಕೇಳಿ ನಾವು ನಮ್ಮ ತಂಗಿಯನ್ನು ಜೀವಂತವಾಗಿ ಸುಟ್ಟು ಬಿಡಬೇಕು ಎಂದು ಅಂದುಕೊಂಡೆವು. ಆದರೆ ಈ ಅವಕಾಶವೇ ಬರಲಿಲ್ಲ. ಏಕೆಂದರೆ ಅವಳೇ ಸ್ವತಃ ನೇಣಿಗೆ ಶರಣಾದಳು. ನಮ್ಮ ಮರ್ಯಾದೆ ಈ ರೀತಿ ಹೋಗುತ್ತದೆ ಎಂದು ನಾವು ಕನಸಿನಲ್ಲಿಯೂ ಊಹಿಸಿರಲಿಲ್ಲ. ಅವನು ಇಷ್ಟೊಂದು ದೊಡ್ಡ ಕಾಂಡವನ್ನೇ ಮಾಡುತ್ತಾನೆ ಎಂದು ನಮಗೆ ಗೊತ್ತಿರಲಿಲ್ಲ.
ಸುಮಂತ್ನೊಂದಿಗೆ ಇದ್ದ ಎಲ್ಲಾ ಸಂಬಂಧವನ್ನು ನಾವು ಕಳೆದುಕೊಂಡೆವು. ನಮ್ಮ ಅಪ್ಪ ಅಮ್ಮ ಇನ್ನು ಮರ್ಯಾದೆ ಹೋಗುತ್ತದೆ ಎಂದು ಸುಮ್ಮನಾದರು. ಹಳ್ಳಿಯಲ್ಲಿ ಈ ವಿಷಯ ಯಾರಿಗೂ ಗೊತ್ತಾಗಬಾರದು ಎಂದು ಅವರ ಇಚ್ಛೆಯಾಗಿತ್ತು. ನಮ್ಮ ಮನೆಯಲ್ಲಿ ಎಲ್ಲರೂ ಹೇಳಿದ್ದರು. ನಮ್ಮ ಮಗಳಿಗೆ ಆಕ್ಸಿಡೆಂಟ್ ಆಗಿತ್ತು. ಅವಳು ಬ್ಯೂಟಿ ಪಾರ್ಲರ್ನಿಂದ ಮನೆಗೆ ಬರುತ್ತಿರುವಾಗ ಒಂದು ದುರ್ಘಟನೆ ನಡೆಯಿತು. ಆದ್ದರಿಂದ ಮರ್ಯಾದೆಗೆ ಅಂಜಿ ನಾವೆಲ್ಲರೂ ಸುಮ್ಮನಾಗಿದ್ದೆವು. ಆದರೆ ನನ್ನ ಹೃದಯದಲ್ಲಿ ಸೇಡಿನ ಜ್ವಾಲೆ ಹತ್ತಿಕೊಂಡು ಉರಿಯುತ್ತಿತ್ತು. ನಾನು ಸಹ ಸುಮಂತನಿಗೆ ಏನಾದರೂ ಮಾಡಬೇಕೆಂದು ಯೋಚಿಸಿದೆ. ಮದುವೆ ದಿನದ ರಾತ್ರಿ ನಾನು ನಿಮ್ಮನ್ನು ಕಿಡ್ನಾಪ್ ಮಾಡಬೇಕೆಂದು ಪ್ಲಾನ್ ಮಾಡಿದ್ದೆ. ಅದಾದ ಮೇಲೆ ಎಂದಿಗೂ ನಿಮಗೆ ಸುಮಂತನ ಮುಖವನ್ನು ನೋಡಲು ಬಿಡಬಾರದು ಎಂದುಕೊಂಡಿದ್ದೆ. ಆದರೆ ನಾನು ಈ ರೀತಿ ಮಾಡಲು ಸಾಧ್ಯವಾಗಲಿಲ್ಲ. ಆದರೆ ನೀವು ಹನಿಮೂನಿಗೆ ಹೋಗುತ್ತಿದ್ದೀರಿ ಎಂದು ತಿಳಿದ ತಕ್ಷಣ ನನ್ನ ಗೆಳೆಯರೊಂದಿಗೆ ಸೇರಿ ಸುಮಂತನಿಗೆ ತಕ್ಕ ಪಾಠ ಕಲಿಸಬೇಕೆಂದು ನಾನು ಯೋಚಿಸಿದೆ. ಅದಕ್ಕಾಗಿ ಒಂದು ಪ್ಲಾನ್ ಮಾಡಿಕೊಂಡೆ. ಅವನನ್ನು ಕೊಲ್ಲಬೇಕು ಎಂದುಕೊಂಡೆ. ಆದರೆ ನನ್ನ ಗೆಳೆಯರು ಅವನ ಮೂಳೆ ಮುರಿಯಲು ಅವನನ್ನು ಯಾವುದೋ ಬೇರೆ ಜಾಗಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ನನ್ನ ತಂಗಿಗಾದ ಅನ್ಯಾಯಕ್ಕೆ ನಿಮ್ಮಲ್ಲಿ ಸೇಡು ತೀರಿಸಿಕೊಳ್ಳಬೇಕು ಎಂದಿದ್ದೆ. ಆ ಎರಡು ಲಕೋಟೆಯ ಕಾಗದವನ್ನು ನೋಡಿದಾಗ ನನಗೆ ನಿಮ್ಮ ಮೇಲೆ ಕರುಣೆ ಬಂತು. ಆ ಪೇಪರ್ನಲ್ಲಿ ನಿಮ್ಮಿಬ್ಬರ ಸಂಬಂಧ ಕೊನೆಗೊಂಡಿದೆ ಎಂದು ಬರೆದು ಸೀಲು ಹಾಕಲಾಗಿತ್ತು. ಸುಮಂತ್ ನಿನಗೆ ಡಿವೋರ್ಸ್ ನೀಡಿದ್ದನು. ಅವನು ಅದಕ್ಕೆ ಸರಿಯಾದ ಕಾರಣವನ್ನು ನೀಡಿರಲಿಲ್ಲ. ಆದರೆ ಇಷ್ಟೆಲ್ಲ ಮನೆಯನ್ನು ಹಾಳು ಮಾಡಿದ ಅವನು ಎಲ್ಲರ ಖುಷಿಯನ್ನು ಕಿತ್ತುಕೊಂಡ. ಅವನಂತ ದುಷ್ಟನಿಗೆ ನಾನು ಖುಷಿಯಾಗಿ ಇರಲು ಹೇಗೆ ಬಿಡಲಿ ಎಂದು ಹೇಳುತ್ತಾ ಶಂಕರನ ಕಣ್ಣಿನಲ್ಲಿ ನೀರು ತುಂಬಿತ್ತು. ಆಗ ನನ್ನ ಕಣ್ಣಿನಲ್ಲಿಯೂ ಸಹ ನೀರು ಸುರಿಯಿತು. ನಾನೇಕೆ ಅಳುತ್ತಿದ್ದೇನೆ ಎಂದು ನನಗೆ ಗೊತ್ತಾಗಲಿಲ್ಲ. ನನ್ನ ಗಂಡ ನನಗೆ ಡಿವೋರ್ಸ್ ನೀಡಿದ್ದನು. ಯಾವುದೇ ಕಾರಣವಿಲ್ಲದೆ ನನಗೆ ಈ ರೀತಿ ಮಾಡಿದ್ದು ತುಂಬಾ ವಿಚಿತ್ರವೆನಿಸಿತು. ಇದು ಹೇಗೆ ಸಾಧ್ಯ ಎಂದು ನಾನು ತುಂಬಾ ಆಶ್ಚರ್ಯಚಕಿತಳಾದೆ. ಆದರೆ ಏನೆಲ್ಲ ನಡೆದಿತ್ತು ಅದಕ್ಕಾಗಿ ಈಗ ಕಣ್ಣೀರು ಹಾಕಿ ಯಾವುದೇ ಪ್ರಯೋಜನವಿರಲಿಲ್ಲ. ನಾನು ಭಾರವಾದ ಹೃದಯದೊಂದಿಗೆ ನನ್ನ ಅಪ್ಪ ಅಮ್ಮನ ಮನೆಗೆ ಬಂದೆ. ನಾನು ಈ ದುರ್ಘಟನೆಯ ಬಗ್ಗೆ ಯಾರಲ್ಲಿಯೂ ಏನನ್ನೂ ಹೇಳಲಿಲ್ಲ. ನಾನು ಡಿವೋರ್ಸ್ ಕಾಗದವನ್ನು ಅವರಿಗೆ ತೋರಿಸಿದೆ. ಏಕೆಂದರೆ ಸುಮಂತ್ನ ಜೊತೆ ನನ್ನ ಸಂಬಂಧ ಈಗ ಇಲ್ಲಿಗೆ ಮುಗಿದ ಅಧ್ಯಾಯವಾಗಿತ್ತು. ಸುಮಂತ್ನಿಗೆ ಈ ಸಂಬಂಧ ಒಪ್ಪಿಗೆ ಇರಲಿಲ್ಲ. ಈಗ ಪರಿವಾರದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಜಮೀನು ಇದೆ ಎಂಬ ಆಧಾರದಲ್ಲಿ ಮದುವೆಗಳು ನಡೆಯುತ್ತಿದ್ದವು. ಇದೇ ವಾಸ್ತವವಾಗಿದೆ. ಸುಮಂತ್ನ ಅಪ್ಪ ಅಮ್ಮ ಅವನ ಪ್ರೀತಿಯನ್ನು ಒಪ್ಪಿಕೊಂಡು ಆ ಹುಡುಗಿಯನ್ನು ಸ್ವೀಕಾರ ಮಾಡಿದರೆ ಇಂದು ಅವರಿಗೆ ಈ ದಿನವನ್ನು ನೋಡುವ ಸಂದರ್ಭ ಬರುತ್ತಿರಲಿಲ್ಲ. ಸುಮಂತ್ನು ತನ್ನಿಂದ ತನ್ನ ಪ್ರೀತಿಯನ್ನು ಬೇರೆ ಮಾಡಿದ್ದಕ್ಕಾಗಿ ತನ್ನ ಅಪ್ಪ ಅಮ್ಮನಲ್ಲಿ ಸೇಡು ತೀರಿಸಿಕೊಂಡಿದ್ದನು. ಶಂಕರನು ಸುಮಂತ್ನು ತನ್ನ ತಂಗಿಯ ಜೀವನವನ್ನು ಹಾಳು ಮಾಡಿದ್ದಕ್ಕಾಗಿ ಸುಮಂತ್ನ ಮೇಲೆ ಸೇಡನ್ನು ತೀರಿಸಿಕೊಂಡನು. ಆದರೆ ನನಗೆ ಗೊತ್ತಾಗಲಿಲ್ಲ, ನಾನು ಯಾರ ಮೇಲೆ ಸೇಡು ತೀರಿಸಿಕೊಳ್ಳಲಿ? ನನ್ನ ಮನೆಯನ್ನು ಏಕೆ ಹಾಳು ಮಾಡಲಾಯಿತು? ಜನರಂತೂ ಹೇಳುತ್ತಾರೆ ಇದೇ ಜಗದ ನಿಯಮವೆಂದು. ಯಾರಾದರೂ ನನಗೆ ಹೇಳಿ, ಇದರಲ್ಲಿ ನನ್ನ ತಪ್ಪೇನಿದೆ? ಏಕೆಂದರೆ ನಾನು ಇಂದಿನವರೆಗೂ ಯಾರಿಗೂ ಕೇಡನ್ನು ಬಯಸಲಿಲ್ಲ. ಆದರೂ ನನಗೆ ಹೀಗೇಕಾಯಿತು? ಮತ್ತು ಈಗ ಅರೇಂಜ್ ಮ್ಯಾರೇಜ್ ಮಾಡಿಕೊಂಡರೂ ಸಹ ಡಿವೋರ್ಸ್ ಆಯ್ತಲ್ಲ. ಎಲ್ಲರಿಗೂ ತಮ್ಮ ತಮ್ಮ ಭಾವನೆಗಳ ಬಗ್ಗೆ ಚಿಂತೆ ಕಾಡುತ್ತದೆ. ಆದರೆ ಎಲ್ಲರೂ ಇನ್ನೊಬ್ಬರ ಭಾವನೆಗಳನ್ನು ಅರ್ಥ ಮಾಡಿಕೊಂಡರೆ ಈ ಪ್ರಪಂಚವೇ ಸ್ವರ್ಗವಾಗುವುದು. ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.